Covid ಅಲ್ಲಿ ಏನೋ ಸುಧಾಕರ್ ಏನೋ ಸ್ಕ್ಯಾಮ್ ಮಾಡ್ಬಿಟ್ರು ಅಂತ. ಅವ್ರಿಗಿನ್ನ ಕಾಂಗ್ರೆಸ್ನವ್ರಿಗಿನ್ನ ಸ್ಕ್ಯಾಮ್ ಏನೂ ಮಾಡಿಲ್ಲ ಸ್ವಾಮಿ, ಇದು ಸತ್ಯ, ಇದನ್ನ ಬರ್ದಿಕ್ಕಳಿ. RakshaRamaiah ಅವರು ಕ್ಷೇತ್ರಕ್ಕೆ ಮುಖ ಪರಿಚಯ ಇಲ್ಲ. ದಲಿತರು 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 ಕಾಂಗ್ರೆಸ್ನವರು ದಲಿತರು ಏನ್ ಮಾಡಿದಿರಿ ಹೇಳ್ರಿ? ಎಪ್ಪತ್ತು ವರ್ಷದಿಂದ ಕಾಂಗ್ರೆಸ್ನವರು ಅಂಬೇಡ್ಕರ್ ಏನ್ ಮಾಡಿದ್ರಿ ಹೇಳಿ?
ಸರ್ ಹೇಳಿ, ಈಗ ಸುಧಾಕರ್ ವರ್ಸಸ್ RakshaRamaiah ಹೇಗಿದೆ ಫೈಟ್?
ಅಲ್ಲ, ಈ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಇವತ್ತು ಎರಡೇ ಕ್ಷೇತ್ರ ಬಿಜೆಪಿ ಇದ್ರು ಮೋಸ್ಟ್ ವೋಟರ್ಸ್ ಇರೋದು ಬಿಜೆಪಿ ಪರವಾಗಿನೇ. ಇದು ಶತಸಿದ್ಧ. ನೀವು ಯಾರ ಮೈಂಡಲ್ಲಿ ಕೇಳಿದ್ರು ಇವತ್ತು ನೂರಲ್ಲಿ ನೀವು ನೂರು ಜನನ ಇಂಟರ್ವ್ಯೂ ಮಾಡಿದ್ರೆ ಅರವತ್ತರಿಂದ ಎಪ್ಪತ್ತು ಜನ ನರೇಂದ್ರ ಮೋದಿ ಅಂತಾರೆ ಹೊರತು ಯಾರನ್ನು ರಾಹುಲ್ ಗಾಂಧಿ ಅನ್ನಲ್ಲ. ಇದು ಇದು ನಮ್ಮ ಮನುಷ್ಯನ ಮೈಂಡಲ್ಲಿರುವಂಥ ಒಂದು ವಿಷಯ. ಇದನ್ನ ಎಲ್ಲ ಕ್ಷೇತ್ರದ ಎಲ್ಲಾ ಜನ ನೋಡ್ತಾರೆ, ಎಲ್ಲಾ ಜನ ಕೇಳ್ತಾರೆ. ಈಗ ಎಲ್ಲೋಗಿ ನೀವು ಮೈಕ್ ಹಿಡಿದ್ರು ನೀವು ಹತ್ತು ಜನಕ್ಕೆ ಹಿಡಿದ್ರೆ ಎಂಟು ಜನ ಮೋದಿ ಅಂತಾರೆ. ಇದು ಸತ್ಯನಾ?
ಹ್ಮ್
ಆದ್ರೆ ಸುಧಾಕರ್ ಅವರು ಒಂದ್ ಸಾರ್ತಿ ಸೋತಿದ್ದಾರೆ, ಒಂದ್ ಸಾರ್ತಿ ಮಿನಿಸ್ಟರ್ ಆಗಿದ್ದಾರೆ, ಅವರು ಎರಡು ಎರಡು ಸಾರ್ತಿ ಎಮ್ ಎಲ್ ಎ ಆಗಿದ್ದರು. ಅವ್ರಿಗೂ ಕ್ಷೇತ್ರದಲ್ಲಿ ಒಡನಾಟ ಚೆನ್ನಾಗೈತೆ. ಆಮೇಲೆ ನೀವು ಈಗ ಈಗೇನೋ ಹೇಳಿದ್ರಿ, ನೀವೇನೋ ಕೋವಿಡ್ ಅಲ್ಲಿ ಏನೋ ಸುಧಾಕರ್ ಏನೋ ಸ್ಕ್ಯಾಮ್ ಮಾಡ್ಬಿಟ್ರು ಅಂತ. ಅವ್ರಿಗಿನ್ನ ಕಾಂಗ್ರೆಸ್ನವ್ರಿಗಿನ್ನ ಸ್ಕ್ಯಾಮ್ ಏನೂ ಮಾಡಿಲ್ಲ ಸ್ವಾಮಿ, ಇದು ಸತ್ಯ, ಇದನ್ನ ಬರ್ದಿಕ್ಕಳಿ. ಇವತ್ತು ಸುಧಾಕರ್ ಅವರು ಆನೆಸ್ಟ್ ಆಗಿ ಕೆಲಸ ಮಾಡ್ತಾವ್ರೆ. ಆಮೇಲೆ ಆ ಬಲ ಈಗ ಏನೋ ಸಣ್ಣ ಪುಟ್ಟ ತಪ್ಪಾಗಿರ್ಬೋದು, ಅದು ಬಿಟ್ಟು ಸುಧಾಕರ್ ಅವರು ಸಾವಿರಾರು ಕೋಟಿ ಕದ್ಬಿಟ್ರು, ಲಕ್ಷ ಕೋಟಿ ಕದ್ಬಿಟ್ರು, ಅದನ್ನ ಯಾರು ಒಪ್ಪೋ ಅಂಥದ್ದು ಏನಿಲ್ಲ. ಕೋವಿಡ್ ಅಲ್ಲಿ ಸತ್ತಿರೋರ್ ಮನೆ ಒಳಗೆ ಸತ್ತಿರೋರ್ ಜೀವನ ದುಡ್ಡು ತಗೊಂಡಾಗ ವಯ ಜೀವನ ಮಾಡ್ಬೇಕು ಅನ್ನೋದೇನಿಲ್ಲ. ಬಟ್ ಕಾಂಗ್ರೆಸ್ನವರು ಫಸ್ಟ್ ನಾವೇನೇನು ಕದ್ದಿದೀವಿ, ನಾವೇನೇನು ಜನಗಳಿಗೆ ಹೆಲ್ಪ್ ಮಾಡಿದೀವಿ ಅನ್ನೋದನ್ನ ಫಸ್ಟ್ ಅವ್ರ ಅವಲೋಕನ ಮಾಡ್ಕೊಂಡು ಮಿಕ್ಕಿದ್ನ ಆಮೇಲೆ ಬಿಜೆಪಿ ಕ್ಯಾಂಡಿಡೇಟ್ ಬಗ್ಗೆ ಮಾತಾಡಿ. ಅರ್ಥ ಆಯ್ತಾ? RakshaRamaiah ಅವರು ಕ್ಷೇತ್ರಕ್ಕೆ ಮುಖ ಪರಿಚಯ ಇಲ್ಲ. ಅವ್ರೇನಿದ್ರು ಬಿಸ್ನೆಸ್ ಅಲ್ಲಿ ಅವ್ರ ತಾತಂದು ಅವ್ರ ಅವ್ರ ತಂದೆಯವ್ರದ್ದು ಅವ್ರದ್ದೇನೋ ಅವ್ರದ್ದು ಜೀವನ ಮಾಡ್ಕೊಂಡು ಬಂದಂತ ಜನ. ಬಟ್ ನಾವು ಹೇಳೋದ್ರೇನು ಅಂದ್ರೆ eighty twenty, Sudhakar eighty percent, RakshaRamaiah twenty percent. ಯಾರು ಏನ್ ಹೇಳ್ಕೊಂಡ್ರು ಅಷ್ಟೇನೆ. ಇವತ್ತು ಸುಧಾಕರ್ ನಾನು ನಾನು ಅಷ್ಟೇನೆ ಸುಧಾಕರ್ ಕ್ಯಾಂಡಿಡೇಟು, ಬಟ್ ನಾನು ಮಕ ನೋಡಿ ಓಟ್ ಹಾಕೋದು ನರೇಂದ್ರ ಮೋದಿ. ಇವತ್ತು ಆ ಇವರು ಏನೋ ಆಮೇಲೆ ಇನ್ನೊಂದು ಈಗ ನನಗೆ ಒಂದು ಮೂರ್ ದಿನ ಮೂರ್ ನಾಲ್ಕು ದಿನದಿಂದ ಒಂದು ಇಪ್ಪತ್ತಾರು ಇರೋದೇನು ದಲಿತರು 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 ಕಾಂಗ್ರೆಸ್ನವರು ದಲಿತರು ಏನ್ ಮಾಡಿದಿರಿ ಹೇಳ್ರಿ? ನರೇಂದ್ರ ಮೋದಿ ಐದು ಅಂಶ ಇಟ್ಕೊಂಡು ಇವರಿಗೆ ಅಂಬೇಡ್ಕರ್ ಅವ್ರದ್ದು ಒಂದು ಇದನ್ನ ಯಾವ್ದೋ ಒಂದು ಇದನ್ನೇನೋ ರೆಡಿ ಮಾಡಿದಾರಂತೆ. ಅರ್ಥ ಆಯ್ತಾ? ನೀವ್ ಏನ್ ಮಾಡಿದ್ರಿ ಎಪ್ಪತ್ತು ವರ್ಷದಿಂದ? ಎಪ್ಪತ್ತು ವರ್ಷದಿಂದ ಕಾಂಗ್ರೆಸ್ನವರು ಅಂಬೇಡ್ಕರ್ ಏನ್ ಮಾಡಿದ್ರಿ ಹೇಳಿ? ನರೇಂದ್ರ ಮೋದಿ ಮಾಡಿರೋರು ಮಾಡಿರೋದು ಪ್ರೂಫ್ ಸಮೇತ ಕೊಟ್ಟವ್ರೆ, ಇಡೀ ದೇಶಕ್ಕೆ ತೋರ್ಸವ್ರೆ. ನೀವೆಲ್ಲಿ ತೋರಿಸಿ ಫಸ್ಟು.
ಮಾತೆತ್ತಿದ್ರೆ ವೋಟ್ ಬ್ಯಾಂಕು. ಜಾತಿ ರಾಜಕಾರಣ ಯಾಕ್ರಿ ಮಾಡ್ತೀರಾ? ಜಾತಿ ರಾಜಕಾರಣ ಯಾಕೆ ಮಾಡ್ತೀರಾ? ನಾವು ಯಾರಾದ್ರೂ ಬಂದ್ರೆ ಪಕ್ಕದಲ್ಲಿ ಕುಂಡಿಸ್ಕೊಂಡು ಊಟ ಮಾಡ್ತೀವಿ, ಪಕ್ಕದಲ್ಲಿ ಕುಂಡಿಸ್ಕೊಂಡು ನೀರು ಕುಡಿತೀವಿ, ಯಾವ ಜಾತಿ ಅಂತ ಕೇಳಲ್ಲ. ರಾಜಕಾರಣಿಗಳು ನಿಮ್ಗೆ ಯಾಕ್ರಿ ಬೇಕು? ರಾಜಕಾರಣದಾಗೆ ನಿಮ್ಗೆ ಜಾತಿ ಜಾತಿ ವಿಷಯ ಯಾಕ್ರಿ ಬೇಕು? ಮಾತೆತ್ತಿರೋ ಒಕ್ಕಲಿಗ, ಅವನು ಎಸ್ ಸಿ, ಇವನು ಎಸ್ ಟಿ, ಅವನು ಮುಸ್ಲಿಮು, ಯಾವನ್ರಿ ಕೇಳ್ತಾನೆ ಜನ? ಈ ಥರ್ಡ್ ಕ್ಲಾಸ್ ರಾಜಕಾರಣ ಮಾಡಬೇಡಿ, ದಯವಿಟ್ಟು ಹೇಳ್ತಿದ್ದೀನಿ. ರಾಜಕಾರಣ ಜಾತಿ ರಾಜಕಾರಣ ಮಾಡಬೇಡಿ, ಇದು ಒತ್ತಿ ಒತ್ತಿ ಹೇಳ್ತಿದ್ದೀನಿ. ಡಿ ಕೆ ಶಿವಕುಮಾರ್ ಅವರೇ, ಇದನ್ನ ನಾನು ನಾಲ್ಕು ದಿನದಿಂದ ನಿಮ್ಗೆ ನಿಮ್ ನಿಮ್ಮ ಇದರಲ್ಲಿ ನೋಡ್ತಾ ಇದ್ದೀನಿ. ಒಕ್ಲಿಗ ಒಕ್ಲಿಗ ರೇ, ನೀನು ಒಕ್ಲಿಗನೇ, ನಾನು ಒಕ್ಲಿಗನೇ, ಅರ್ಥ ಆಯ್ತಾ? ನೀವು ದಯವಿಟ್ಟು ಹೇಳ್ತೀನಿ, ಜಾತಿ ರಾಜಕಾರಣ ಮಾಡಕ್ ಹೋಗ್ಬೇಡಿ. ಯಾರೇ ಆಗ್ಲಿ, ಇಡೀ ರಾಜಕಾರಣದಲ್ಲಿ ನೀವು ಇನ್ನೂರ ಇಪ್ಪತ್ತೈದು ಜನ ಎಮ್ ಎಲ್ ಎಗಳು ಏನಿದ್ದೀರಾ, ಇವರೆಲ್ಲರಿಗೂ ಸೇರಿಸಿ ಹೇಳ್ತಿದ್ದೀನಿ, ಜಾತಿ ರಾಜಕಾರಣ ಯಾರು ಮಾಡಬೇಡಿ. ನಾವ್ ಯಾರನ್ನು ನೀನ್ ಯಾವ ಜಾತಿ ಬಾರಪ್ಪ ಇಲ್ಲಿ ಕೂತ್ಕೋ, ಏಯ್ ನೀನ್ ಯಾವ ಜಾತಿ ಬಾರಪ್ಪ ನೀನ್ ಅಲ್ಲಿ ಕೂತ್ಕೋ ಅಂತ ಯಾರನ್ನೂ ಹೇಳಿಲ್ಲ. ಜನಗಳು ಯಾರಿಗೂ ಹೇಳಲ್ಲ. ನೀವ್ ಯಾಕೆ ಹೇಳ್ತಿದ್ದೀರಾ? ನಿಮ್ ಬೇಳೆ ಬೇಯಿಸ್ಕೊಳಕ್ಕೋಸ್ಕರ ಹೇಳ್ತಿದ್ದೀರಾ? ಜಾತಿ ರಾಜಕಾರಣ ಬಿಟ್ಟು ರಾಜಕಾರಣ ಮಾಡೋದ್ ಮಾಡೋದ್ ಕಲೀರಿ, ಆಯ್ತಾ? ನರೇಂದ್ರ ಮೋದಿ ಇಷ್ಟ ದಿನದಲ್ಲಿ ಮುಸ್ಲಿಂ ಬಾಂಧವ್ರನ್ನ ಯಾವತ್ತು ಯಾರನ್ನೂ ಬೈದಿಲ್ಲ. ನೀವ್ ಯಾಕ್ರಿ ಮಾತಾಡ್ತೀರಿ? ಮುಸ್ಲಿಮ್ಸು ನಮ್ ಸಹೋದರರು, ಸೀರೆ ಹಂಚ್ತೀರಲ್ರಿ ರೀ, ಸೀರೆ ಬಿಡ್ರಿ ಫಸ್ಟ್, ಸೀರೆ ಹಂಚ್ತೀರಾ, ಕುಕ್ಕರ್ ಹಂಚ್ತೀರಾ, ಆಮೇಲೆ ಅದೇನೋ ಟಿವಿ, ಎಷ್ಟು ರೇ ನಿಮ್ಗೆ ಯಾಕ್ರಿ ಬೇಕು ರೇ ಈ ದುರ್ ಇದು ಇದು ದುರ್ವಿದ್ಯೆ ನಿಮ್ಗೆ ಯಾಕ್ರಿ ಬೇಕು? ಯಾವತ್ತಾನ ನರೇಂದ್ರ ಮೋದಿ ಅವರು ಸಾಬ್ರ ಬಗ್ಗೆ ಮಾತಾಡೋರೇನ್ರಿ? ಇಲ್ಲ ನೀವು ನೋಡಿದ್ದೀರೇನ್ರಿ ನೀವು? ಮುಸ್ಲಿಮ್ಸ್ ಅವ್ರು ಯಾರ ಬಗ್ಗೆನೂ ಮಾತಾಡಲ್ಲ ರೀ. ಅಂತ ಒಬ್ಬ ನಾಯಕನ್ನ ಇಂಡಿಯಾ ಇವತ್ತು ಕಂಡದೆ ಅಂದ್ರೆ ಅದು ಅಚ್ಚರಿಯಾದಂತ ಒಂದು ಸಂಗತಿ. ಅದಕ್ಕೆ ನೀವು ತೃಪ್ತಿ ಪಡ್ರಿ. ಮಾತೆತ್ತಿದ್ರೆ ಹೆಂಗೋ ನಾವು ಸೋತೋತೀವಿ ಅನ್ನೋದು ನಿಮ್ ಮನ್ಸಲ್ಲಿ ಐತೆ, ಆಯ್ತಾ? ಗ್ರಾಮಾಂತರನೇ ನೀವು ಉಳ್ಸ್ಕೊಳಕ್ಕಾಗಲ್ಲ. ಅದನ್ನ ಬಿಟ್ಬಿಟ್ಟು ಇಡೀ ಇನ್ನೊಂದ್ ಜಾತಿನೇ ತಿಕ್ಕೋದು, ಆ ಜಾತಿನೇ ತಿಕ್ಕೋದು, ಈ ಜಾತಿ ಜಾತಿ ರಾಜಕಾರಣ ಯಾರು ಮಾಡ್ಬೇಡಿ, ದಯವಿಟ್ಟು ಹೇಳ್ತಿದ್ದೀನಿ.